ದಲಿತ ಸಮುದಾಯದ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸಬೇಕಾದ ಮಡಿಕೇರಿ ನಗರದ ಡಾ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರ ಕಾರ್ಯಾಲಯ ಸರಕಾರದ ಅವಕೃಪೆಗೆ ತುತ್ತಾಗಿದೆಯೋ ಎಂಬ ಅನುಮಾನ ಹುಟ್ಟುಹಾಕಿದೆ. ಕಾರಣ, ಕಚೇರಿಯಲ್ಲಿ ಜಿಲ್ಲಾ ವ್ಯವಸ್ಥಾಪಕರು ಹಾಗೂ 6 ಮಂದಿ ಸಿಬ್ಬಂದಿಗಳು ಹೊರಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇವರ್ಯಾರಿಗೂ ಕಳೆದ 6 ತಿಂಗಳುಗಳಿಂದ ವೇತನ ದೊರೆತಿಲ್ಲ. ಇದರಿಂದಾಗಿ ಜಿಲ್ಲಾ ವ್ಯವಸ್ಥಾಪಕರು ಸೇರಿದಂತೆ ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಸಂಕಷ್ಟ ಅನುಭವಿಸುವಂತಾಗಿದೆ. ಡಾ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಿಸಿದಂತೆ 2 ಬಾಡಿಗೆ ಕಟ್ಟಡದಲ್ಲಿ ಕಚೇರಿ ನಿರ್ವಹಿಸುತ್ತಿದ್ದು, 2 ಕಟ್ಟಡಗಳಿಗೆ ಕಳೆದ 6 ತಿಂಗಳಿನಿಂದ ಸರಕಾರದಿಂದ ಬಾಡಿಗೆ ಪಾವತಿಯಾಗಿಲ್ಲ ಎನ್ನಲಾಗಿದೆ. ಬಿಲ್ ಪಾವತಿಸದ ಹಿನ್ನೆಲೆಯಲ್ಲಿ ಕಚೇರಿಯ ದೂರವಾಣಿ ಸ್ತಬ್ಧಗೊಂಡಿದ್ದು, ಚೆಸ್ಕಾಂ ಇಲಾಖೆಗೆ ಸುಮಾರು 2,42,000 ರೂಪಾಯಿಗಳ ವಿದ್ಯುತ್ ಬಿಲ್ ಬಾಕಿ ಇದ್ದು, ಈ ಹಿನ್ನೆಲೆಯಲ್ಲಿ ಕಚೇರಿಯ ವಿದ್ಯುತ್ ಸಂಪರ್ಕವನ್ನು ಚೆಸ್ಕಾಂ ಇಲಾಖೆ ಕಡಿತಗೊಳಿಸಿದೆ. ಇದರಿಂದಾಗಿ ವಿದ್ಯುತ್ ಬೆಳಕಿಲ್ಲದೆ ಕಚೇರಿಯ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಬೇಕಿದೆ. ಇನ್ನು ಡಾ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಫಲಾನುಭವಿಗಳಿಗೆ ಸಿಗುವ ಸವಲತ್ತು ದೂರದ ಮಾತಾಗಿದೆ.
ನಾವು ಇವಾಗ ಮಡಿಕೇರಿಯ ರೇಸ್ ಕೋರ್ಸ್ ರಸ್ತೆಯಲ್ಲಿರುವಂತಹ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ಹತ್ರ ಇದ್ದೀವಿ. ಇಲ್ಲೇನೇನು ಸಮಸ್ಯೆ ಇದೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗುವ ಬನ್ನಿ. ನೀವು ಇವಾಗಲೇ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ 6 ಜನ ನೌಕರರು ಕೆಲಸವನ್ನ ಮಾಡ್ತಾ ಇದ್ದಾರೆ, ಮತ್ತೆ ಒಬ್ರು ಜಿಲ್ಲಾ ವ್ಯವಸ್ಥಾಪಕರಿದ್ದಾರೆ. 6-7 ತಿಂಗಳಿಂದ ಇವರಿಗೆ ಸಂಬಳ ವೇತನಗಳು ಸಿಗ್ತಾ ಇಲ್ಲ, ಸರಿಯಾಗಿ ವಿದ್ಯುತ್ ಶಕ್ತಿಯ ಬಿಲ್ಗಳನ್ನ ಪೇ ಮಾಡಕ್ಕೆ ಆಗ್ತಾ ಇಲ್ಲ, ಕಟ್ಟಡಗಳ ಬಿಲ್ಗಳು ಪೇ ಮಾಡಕ್ಕೆ ಆಗ್ತಾ ಇಲ್ಲ. ಇಲ್ಲಿ ನೀವು ಇವಾಗ ನೋಡ್ತಾ ಇರ್ಬೋದು, ಕತ್ತಲೆಯಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ವಿದ್ಯುತ್ಗಳು ಇವರಿಗೆ ಪೂರೈಕೆ ಆಗ್ತಾ ಇಲ್ಲ. ಸುಮಾರು 6-7 ತಿಂಗಳಿಂದ ಇವರಿಗೆ ಯಾವುದೇ ವೇತನಗಳು, ಅನುದಾನಗಳು ಸರ್ಕಾರದಿಂದ ಬರ್ತಾ ಇಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಚೇರಿಯ ದೂರವಾಣಿ ಬಿಲ್ಗಳಾಗಿರ್ಬೋದು, ಕಚೇರಿಯ ವಿದ್ಯುತ್ ಶಕ್ತಿ ಬಿಲ್ಗಳಾಗಿರ್ಬೋದು, ಕಟ್ಟಡದ ಬಾಡಿಗೆ ಆಗಿರ್ಬೋದು. ಕಟ್ಟಡದ ಬಾಡಿಗೆನೇ ಸುಮಾರು 2,42,000 ಇದೆ. ಇನ್ನು ನೀವು ಇಲ್ಲಿ ಕಂಪ್ಯೂಟರ್ಗೆ ಸಂಬಂಧಿಸಿದ ಬಿಲ್ಗಳು ನೋಡ್ತಾ ಇರ್ಬೋದು, ವಾಹನದ ಡೀಸೆಲ್ ಬಿಲ್ಗಳಾಗಿರ್ಬೋದು, ಇದ್ಯಾವುದು ಕೂಡ ಸರಿಯಾಗಿ 6-7 ತಿಂಗಳಿಂದ ನಮ್ಮ ಈ ಕಚೇರಿಗೆ ಸಿಗ್ತಾ ಇಲ್ಲ.
ಸರ್ಕಾರ ಇನ್ನಾದ್ರೂ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇಲ್ಲಿ ಕೆಲಸವನ್ನು ಮಾಡುವಂತಹ ನೌಕರರಿಗೆ ಸರಿಯಾದ ವೇತನಗಳನ್ನ ಪಾವತಿಸಬೇಕಾಗಿದೆ. ಇನ್ನಾದ್ರೂ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಅಂತ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸ್ಥಳೀಯರ ಆಗ್ರಹ ಕೂಡ ಇದಾಗ್ತಾ ಇದೆ. TV1 ನ್ಯೂಸ್ಗಾಗಿ ಜೀವಿತಾ ಶೇಖರ್, ಮಡಿಕೇರಿ.
ಸರಕಾರದ ಅವಕೃಪೆಗೆ ತುತ್ತಾಗಿರುವ ಕಚೇರಿಯ ಅವ್ಯವಸ್ಥೆ ಬಗ್ಗೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಯೋಜಕ ಹಾಗೂ ದಲಿತ ಒಕ್ಕೂಟದ ಅಧ್ಯಕ್ಷ ಪಾಲಾಕ್ಷ ಅವರು TV1ನೊಂದಿಗೆ ಮಾತನಾಡಿ, ಕಚೇರಿಯ ಇಲಾಖಾಧಿಕಾರಿ ಹಾಗೂ ಗುತ್ತಿಗೆ ನೌಕರರಿಗೆ ವೇತನ ಸಿಗುತ್ತಿಲ್ಲ. ಅಲ್ಲದೆ ಫಲಾನುಭವಿಗಳಿಗೆ ಸರಿಯಾದ ಸವಲತ್ತು ಸಿಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಕೂಡಲೇ ಸಂಬಂಧಿಸಿದ ಸಚಿವರು ಈ ಬಗ್ಗೆ ಗಮನ ಹರಿಸಿ ಸಿಬ್ಬಂದಿಗಳಿಗೆ ವೇತನ, ಕಚೇರಿ ಕಟ್ಟಡದ ಬಾಡಿಗೆ ಪಾವತಿಸುವುದು ಸೇರಿದಂತೆ ಕಚೇರಿಯ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಒತ್ತಾಯಿಸಿದ್ದಾರೆ.
ನಾವು ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಅನೇಕ ತೊಂದರೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ದಿನಗೂಲಿ ನೌಕರಿಗೂ ಸಹ ವೇತನ ಕೊಡಲಿಕ್ಕೆ ತೊಂದರೆ ಆಗ್ತದೆ ಮತ್ತು ಇಲಾಖಾ ಅಧಿಕಾರಿಗಳಿಗೂ ಸಹ ಯಾವುದೇ ಸಂಬಳ ಆಗ್ತಾ ಇಲ್ಲ. ಮತ್ತು ಇಲ್ಲಿ ಅನೇಕ ಫಲಾನುಭವಿಗಳಿಗೂ ಸಹ ಈ ನಿಗಮದಲ್ಲಿ ಯಾವುದೇ ರೀತಿ ಸೌಲಭ್ಯಗಳು ಸಿಗ್ತಾ ಇರೋದ್ರಿಂದ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಇವತ್ತೇನು ಇಲಾಖಾ ಮುಖ್ಯಸ್ಥರು, ಸಂಬಂಧಪಟ್ಟ ಮಿನಿಸ್ಟರ್ ಇರ್ಬೋದು, ಸಚಿವರು ಇರ್ಬೋದು, ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಬಗ್ಗೆ ಗಮನ ಹರಿಸಿ ಇವತ್ತು ಬಾಡಿಗೆ ಕಟ್ಟಲಿಕ್ಕೂ ಸಹ ತೊಂದರೆ ಆಗ್ತಿದೆ. ನಿಗಮ ನಡೆಯೋದೇ ದುಸ್ಥಿತಿಯಲ್ಲಿದೆ. ಅದರಿಂದ ಇದೆಲ್ಲನೂ ಪರಿಗಣಿಸಿ ಬಗೆಹರಿಸಬೇಕು ಅಂತ ನಾವು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೇವೆ.
ಡಾ.ಬಿ.ಆರ್.ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಚಂದ್ರಪ್ಪ ಅವರು ಮಾತನಾಡಿ, ಕಚೇರಿ ನಿರ್ವಹಣೆ ಹಾಗೂ ಫಲಾನುಭವಿಗಳಿಗೆ ಸವಲತ್ತು ಸೇರಿದಂತೆ ಕಳೆದ ಜೂನ್ ತಿಂಗಳಿಂದ ಕೇಂದ್ರ ಕಚೇರಿಯಿಂದ ಸರ್ಕಾರಿ ಖಜಾನೆಯ ಮೂಲಕ ಬಿಲ್ ಪಾವತಿಸಬೇಕೆಂಬ ನಿರ್ದೇಶನವಿದ್ದು, ವೇತನ, ಕಟ್ಟಡ ಬಾಡಿಗೆ ಪಾವತಿ ಕುರಿತಂತೆ ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಸಮಸ್ಯೆಯಾಗಿರಬಹುದೆಂದು ಹೇಳಿದ್ದಾರೆ.
ಸರ್, ಜೂನ್ 24ರಿಂದ ಈಚೆ ಏನಾಗಿದೆ ಅಂತಂದರೆ, ಒಂದು ಕೇಂದ್ರ ಕಚೇರಿಯಿಂದ ಎಲ್ಲ ಬಿಲ್ಗಳು K2 ಇಂದ ಬಿಲ್ ಪಾಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀವಿ ಸರ್. ಅಲ್ಲೇನು ತಾಂತ್ರಿಕ ಕಾರಣದಿಂದಾಗಿ ಸ್ವಲ್ಪ ವಿಳಂಬ ಆಗದೆ ಅಂತ ವಿಷಯ ತಿಳಿತಾ ಇದೆ ಸರ್. ಈಗ ನಾನು ಪರ್ಮನೆಂಟು ಸರ್, ಮತ್ತು ಈಗ ಔಟ್ಸೋರ್ಸಸ್ಸು ಶೀಘ್ರ ಲಿಪಿಗಾರರು ಎಲ್ಲ ಅವರೇ ಸರ್. ಬಾಡಿಗೆ ಹಣ ಅಂತಂತಂದರೆ ನಾವು ವಿದ್ಯುತ್ ಶಕ್ತಿ ಬಿಲ್ ಬರಬೇಕು. ವಿದ್ಯುತ್ ಶಕ್ತಿ ಬಿಲ್ಲು ಎಷ್ಟು ಒಂದು 2-3 ಪಾಸ್ ಆಗಿದೆ. UTR number ಕರೆಕ್ಟಾಗಿ ಇದಾಗ್ತಾ ಇಲ್ಲ. ವಿದ್ಯುತ್ ಶಕ್ತಿ ಬಿಲ್ಲು 3 ತಿಂಗಳದು ಸರ್. ಇನ್ನು ಬಾಕಿದೆಲ್ಲ ಪಾಸ್ ಆಗಿದೆ ಅಂತ ತಿಳಿದು ಬಂದಿದೆ, ಆದರೆ UTR number adjust ಆಗ್ತಾ ಇಲ್ಲ. ಕಟ್ಟಡದ ಬಾಡಿಗೆನೂ ಪೆಂಡಿಂಗ್ ಇದೆ ಸರ್. ಇಲ್ಲಿ ಆ್ಯಕ್ಚುಲಿ 2 ಕಟ್ಟಡ ಇದೆ ಸರ್ ಬಾಡಿಗೆ. ಒಂದು ಕಟ್ಟಡದ್ದು ಒಂದು 4 ತಿಂಗಳದ್ದು ಮೊನ್ನೆ ಕಳೆದ ವಾರದಲ್ಲೇ ಆಗಿದೆ. ಮತ್ತು ಇನ್ನು ಬಾಕಿದು ಅದು ಒಂದು 6 ತಿಂಗಳು 6-7 ತಿಂಗಳಿಂದ ಇನ್ನೊಂದು ಕಟ್ಟಡದ ಬಾಡಿಗೆ ಆಗಿಲ್ಲ. ನಮ್ಮಲ್ಲಿ ಮೊದಲೆಲ್ಲ ಚೆಕ್ ಸಿಸ್ಟಮ್ ಇಲ್ಲೇ SB account ಇತ್ತು, ಈ ನಾವು ಇಲ್ಲೇ ಪೇಮೆಂಟ್ ಮಾಡ್ತಿದ್ವಿ.
ಈ ಕ್ಯಾನ್ಸಲ್ ಮಾಡಿಬಿಟ್ಟು ಎಲ್ಲ ಹೆಡ್ ಆಫೀಸ್ಗೆ ಅನುದಾನ ವಾಪಸ್ ತಗೊಂಡಿರೋದ್ರಿಂದ ನಾವಿಲ್ಲಿ ಪೇಮೆಂಟ್ ಮಾಡೋಕ್ಕೆ ಅವ್ರಿಗೆ ಅವಕಾಶ ಆಯ್ತಾ ಇಲ್ಲ. ಅಲ್ಲಿಂದ K2 treasury ಮೂಲಕನೇ ಪೇಮೆಂಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅಲ್ಲಿ ಬದಲಾವಣೆ ಮಾಡ್ತೀವಿ. ಎಲ್ಲ ಬಿಲ್ಗಳ ಮೂಲಕನೇ ಅವ್ರಿಗೆ ಪಾವತಿ ಆಗುವಂಥದ್ದು. ಬೆಂಗಳೂರಿಂದ ಹಣ ಸಂಬಂಧಪಟ್ಟವ್ರಿಗೆ ಪಾವತಿ ಆಯ್ತದೆ. ನಾವು ಬಿಲ್ಲೆಲ್ಲ ಮಾಡಿ ಕಳಿಸ್ತೀವಿ. ಅದ್ರ ಮಾಹಿತಿ ಬಿಲ್ ಮಾಡೋಕ್ಕೆ ಏನೇನು ಮಾಹಿತಿ ಬೇಕು ಅವೆಲ್ಲನೂ ಕಳಿಸ್ಕೊಡ್ತೀವಿ. ಅವರು ಅಲ್ಲಿ ಮಾಡಿ ಪಾವತಿ ಮಾಡಬೇಕಾಯ್ತದೆ ಸರ್. ಇಲ್ಲ, ಮೊನ್ನೆ ಬಿಲ್ಡಿಂಗ್ ಬೀಗನೂ ಹಾಕಿದ್ರು ಅವರು. ಆ ಒಂದು ಇದರಲ್ಲಿ ನಾವೊಂದು ಸ್ವಲ್ಪ ಅವ್ರನ್ನ ಸಮಾಧಾನ ಪಡಿಸ್ಕೊಂಡು ಒಂದು ಸ್ವಲ್ಪ ಇದು ಮಾಡ್ಕೊಂಡು ಮಾಡ್ತಾಯಿವಿ. ಕರೆಂಟು ಫೀಸ್ ಕಿತ್ತಾಕರು ಸರ್. ಎಲ್ಲ ವಿಷಯನೂ ಇಲ್ಲ. ಕರೆಂಟ್ ಒಂದು ಬಿಲ್ಡಿಂಗ್ನಲ್ಲಿ ಮಾತ್ರ ಒಂದು ರೂಮ್ನಲ್ಲಿ ಇದೆ ಸರ್. ಆ ಒಂದು ಇದರಲ್ಲಿ ಮಾಡಿಕೊಡ್ತೀವಿ. ಕಂಪ್ಯೂಟರ್ ವರ್ಕ್ ಎಲ್ಲನೂ ಅಲ್ಲಿ ಮಾಡಿಕೊಡ್ತೇವೆ.
ಒಟ್ಟಿನಲ್ಲಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಕೆಲ ನಿಗಮಗಳ ಅನುದಾನವನ್ನು ಬಳಕೆ ಮಾಡಿಕೊಂಡಿದೆ ಎಂಬ ಆರೋಪದ ನಡುವೆ ಮಡಿಕೇರಿಯ ಡಾ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರ ಕಾರ್ಯಾಲಯದ ಕಟ್ಟಡ ಬಾಡಿಗೆ, ಸಿಬ್ಬಂದಿಗಳ ವೇತನ, ವಿದ್ಯುತ್ ಬಿಲ್ ಬಾಕಿ ಉಳಿಸಿಕೊಂಡಿರುವುದು ಇಂತಹ ಆರೋಪಗಳಿಗೆ ಪುಷ್ಟಿ ನೀಡುವಂತಿದೆ. TV one news, Madikeri.